ನಮಸ್ಕಾರ, welcome to YOYO T V Kannada. B J P ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಂತು ಬಿರುಗಾಳಿ. ಫಸ್ಟ್ ಟೈಮ್ ಇದೆಲ್ಲ ಕಾಮನ್ ಎಂದುಕೊಂಡ್ರೆ ಮೂರ್ಖತನವಾಗಬಹುದು. ಪವನ್ ಕಲ್ಯಾಣ್ ಐದೇ ತಿಂಗಳಿಗೆ ಎಡವಟ್ಟು ಮಾಡಿಕೊಂಡ್ರ? ಇದರಿಂದ ಚಂದ್ರಬಾಬು ನಾಯ್ಡು ಟೀಮ್ ಗೇಮ್ ಸ್ಟಾರ್ಟ್ ಮಾಡುತ್ತಾ? ಟಿಡಿಪಿ ಜನಸೇನಾ ಪಾರ್ಟಿಯಲ್ಲಿನ ದೋಸ್ತಿಗೆ ಕತ್ತರಿ ಬೀಳುವುದು ನಿಜಾನಾ? ಸಣ್ಣ ಮಾತಿನಿಂದ ಭಿನ್ನಮತ ಸ್ಫೋಟವಾಗುತ್ತಾ? ಹಾಗಾದ್ರೆ ಏನಿದು ವರದಿ, ಈ ಸ್ಟೋರಿಯಲ್ಲಿ ತಿಳಿಸ್ತೀವಿ ನೋಡಿ. ಹೌದು, ಆಂಧ್ರ ಪ್ರದೇಶದಲ್ಲಿ ಟಿಡಿಪಿ ಜನಸೇನಾ ಪಾರ್ಟಿ ಸರ್ಕಾರವಿದೆ. ಅಧಿಕಾರಕ್ಕೆ ಬಂದ ಐದೇ ತಿಂಗಳಲ್ಲಿ ಪವನ್ ಕಲ್ಯಾಣ್ ಎಡವಿದ್ದಾರೆ. ಉಪಮುಖ್ಯಮಂತ್ರಿಯಾಗಿರುವ ಪವನ್ ಕಲ್ಯಾಣ್ ಅವರು ತಮ್ಮದೇ ಸರ್ಕಾರದ ಗೃಹ ಸಚಿವೆ ಅನಿತಾ ವಿರುದ್ಧ ಬಹಿರಂಗವಾಗಿ ಕಿಡಿಕಾರಿರೋದು ರಾಜಕೀಯ ವಲಯದಲ್ಲಿ ಬಹುದೊಡ್ಡ ಚರ್ಚೆ ಆಗಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ನಾನೇ ಗೃಹ ಇಲಾಖೆಯನ್ನ ವಹಿಸಿಕೊಳ್ಳಬೇಕಾಗುತ್ತದೆ ಎಂದು ಗುಡುಗಿದ್ದಾರೆ. ಈ ಮೂಲಕ ಇದು ಮುಂದೆ ನಾಯ್ಡು ಪವನ್ ನಡುವೆ ಬಿರುಕನ್ನ ತರಬಹುದೇ ಎಂದು ಹೇಳಲಾಗ್ತಿದೆ. ಪವನ್ ಕಲ್ಯಾಣ್ ಅವರ ಕೈಯಲ್ಲಿ ಬಹಿರಂಗವಾಗಿ ಬಯಸಿಕೊಂಡಿರುವುದು ಬೇರೆ ಯಾರೂ ಅಲ್ಲ, ಆಂಧ್ರ ಪ್ರದೇಶದ ಗೃಹ ಸಚಿವರಾದ ಅನಿತಾ. ಇತ್ತೀಚೆಗೆ ಆಂಧ್ರ ಪ್ರದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗಿವೆ. ಆದ್ರಿಂದ ಪವನ್ ಕಲ್ಯಾಣ್ ರೊಚ್ಚಿಗೆದ್ದಿದ್ದಾರೆ. ಇಂಥ ಘಟನೆಗಳನ್ನ ತಡೆಯಲು ಯಾವುದಾದ್ರೂ ಕ್ರಮ ಕೈಗೊಳ್ಳಬೇಕು. ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಿದ್ರು ಕ್ರಮ ಕೈಗೊಳ್ಳುವುದಾಗಿ ಸಚಿವರು ಹೇಳಿಕೆ ನೀಡ್ತಿದ್ರು. ಪರಿಸ್ಥಿತಿಯಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಏನಾದ್ರೂ ಸ್ವಲ್ಪವಾದ್ರೂ ಬದಲಾವಣೆಯನ್ನ ತನ್ನಿ, ಇಲ್ಲವಾದ್ರೆ ನಾನೇ ಗೃಹ ಸಚಿವನಾಗಿ ಬಂದು ಪರಿಸ್ಥಿತಿಯನ್ನ ಬದಲಾಯಿಸಬೇಕಿದೆ ಎಂದು ಗುಡುಗಿದ್ದಾರೆ ಪವನ್. ಆದ್ರೆ ಅಸಲಿಗೆ ಪವನ್ ಕಲ್ಯಾಣ್ ಇರುವುದೇ ಹೀಗೆ, ನೇರ ಮಾತು, ದಿಟ್ಟ ನಡೆ ನುಡಿ. ಇದು ಚಂದ್ರಬಾಬು ನಾಯ್ಡುಗೆ ಗೊತ್ತಿರಲಾರದ ವಿಷಯವೇನೂ ಅಲ್ಲ. ಆದ್ರೆ ಸಾಮಾನ್ಯವಾಗಿ ಗೃಹ ಖಾತೆಯಂತ ತೂಕದ ಇಲಾಖೆಯನ್ನ ವಹಿಸುತ್ತಾರೆ ಎಂದ್ರೆ ಒಂದು ಅವರು ಸಿಎಂ ಆಪ್ತರಾಗಿರ್ಬೇಕು ಅಥವಾ ಸಂಪುಟದ ಹಿರಿಯ ಸದಸ್ಯರಾಗಿರ್ಬೇಕು. ಆಂಧ್ರ ಪ್ರದೇಶದ ವಿಚಾರಕ್ಕೆ ಬರುವುದಾದ್ರೆ ಅನಿತಾ ಅವರು ಆಂಧ್ರದ ರಾಜಕಾರಣದಲ್ಲಿ ಮಹಿಳಾ ಮಾಸ್ ಲೀಡರ್ ಎಂದೇ ಪರಿಗಣಿಸಲ್ಪಟ್ಟಿದ್ದಾರೆ. ಬಹುಶಃ ಅದೇ ಕಾರಣಕ್ಕಾಗಿಯೇ ಅವರನ್ನ ಗೃಹ ಸಚಿವರನ್ನಾಗಿ ನೇಮಿಸಲಾಗಿದೆ ಎಂದು ಹೇಳಲಾಗ್ತಿದೆ. ಈಗ ಪವನ್ ಕಲ್ಯಾಣ್ ಅವರ ಈ ಕಿಡಿನುಡಿಗಳು ಸಂಪುಟದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳಿವೆ. ಪವನ್ ಕಲ್ಯಾಣ್ ಅವರಿಗೇನಾದ್ರೂ ಗೃಹ ಸಚಿವಾಲಯವನ್ನ ಅನಿತಾ ಅವರಿಂದ ಕಸಿದುಕೊಂಡ್ರೆ ಅದು ಮತ್ತೊಂದು ರೀತಿಯಲ್ಲಿ ಸಮಸ್ಯೆಯನ್ನ ತಂದೊಡ್ಡಲಿದೆ ಎಂದು ಹೇಳಲಾಗ್ತಿದೆ. ಆದ್ರೂ ಸಹ ಪವನ್ ಅವರು ನಾನು ಮನಸ್ಸು ಮಾಡಿದ್ರೆ ಗೃಹ ಸಚಿವಾಲಯವನ್ನ ನಿಮ್ಮಿಂದ ಕಸಿದುಕೊಳ್ಳಬಲ್ಲೆ ಎಂದು ಹೇಳಿಕೆ ನೀಡಿದ್ದಾರೆ. ಅದು ಬಹಿರಂಗವಾಗಿ ಮೈತ್ರಿ ಪಕ್ಷಕ್ಕೆ ಸೆಡ್ಡು ಹೊಡೆದಂತಾಗಿದೆ. ಇದು ಮುಂದೆ ಯಾವ ರೀತಿಯ ಪರಿಣಾಮ ಬೀರಲಿದೆ? ಇದು ನೇರವಾಗಿ ಚಂದ್ರಬಾಬು ನಾಯ್ಡು ಪವನ್ ಕಲ್ಯಾಣ್ ನಡುವೆ ಬಿರುಕು ಮೂಡಿಸಬಹುದು ಎಂದು ಹೇಳಲಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.